ಬೇಕೇ ಬೇಕು, ಅಯ್ಯಯ್ಯೋ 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 ಅಯ್ಯಯ್ಯೋ.
ರೈತರ ಬೆವರ ಹಣೆಯ ದುಡ್ಡು ಲೂಟಿ, ಭೀಮಸೇನೆ ಪ್ರತಿಭಟನೆ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ರೈತರಿಗೆ, ದೀನ ದಲಿತರಿಗೆ, ಸಾರ್ವಜನಿಕರಿಗೆ ಕ್ಷೇಮ ಅಭಿವೃದ್ಧಿಗಾಗಿ ಈಗಾಗಲೇ ಸರ್ಕಾರ ನೂರಾರು ಕೋಟಿ ರೂಪಾಯಿಯ ಅನುದಾನ ಬಿಡುಗಡೆ ಮಾಡಿದೆ. ಆದರೆ ಧಾರವಾಡದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗದ ಕಚೇರಿಯಲ್ಲಿ ಬರುವ ಎಲ್ಲ ಉಪವಿಭಾಗ ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದೆ. ಪ್ರತಿಯೊಬ್ಬ ಅಧಿಕಾರಿಯು ರೈತರ ಹಣವನ್ನ ಲೂಟಿ ಮಾಡಿ ತನ್ನ ಅಭಿವೃದ್ಧಿಯನ್ನ ಮಾಡಿಕೊಳ್ಳುತ್ತಿದ್ದಾರೆ. ಈ ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕಾಯುಕ್ತರು ದಾಳಿ ಮಾಡಬೇಕು. ಅವರ ಮನೆ ಮೇಲೆ ಅಷ್ಟೇ ಅಲ್ಲದೆ ಅವರ ಸಂಬಂಧಿಕರ ಮನೆ ಮೇಲೆಯೂ ದಾಳಿ ಮಾಡಿ ಭ್ರಷ್ಟಾಚಾರವನ್ನ ಹೊರತರಬೇಕು ಎಂದು ಕರ್ನಾಟಕ ಭೀಮಸೇನೆ ಸಮಿತಿಯ ರಾಜ್ಯಾಧ್ಯಕ್ಷರಾದ ಬಿಡಿ ಮಾದಾರ್ ಅವರು ಹೇಳಿದರು. ಸಾರ್ವಜನಿಕರ ಹಣ ಲೂಟಿ ಮಾಡಿದ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂದು ಕರ್ನಾಟಕ ಭೀಮಸೇನೆಯ ಸಮಿತಿಯು ಧಾರವಾಡದ ಕಾರ್ಯನಿರ್ವಾಹಕ ಅಭಿಯಂತರ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ ಕಚೇರಿಯ ಅಧಿಕಾರಿಗಳಿಗೆ ದೂರು ಸಲ್ಲಿಸುವುದರ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಶಿವಸೋಮಣ್ಣ ನಿಟ್ಟೂರ್, ಸಹದೇವ್ ಮಾದರ್, ಸುರೇಶ್ ಮಾದರ್, ಶ್ರೀನಿವಾಸ್, ವಿಠಲ್ ಹರಿಜನ್, ಮಂಜುನಾಥ್, ಕರ್ನಾಟಕ ಭೀಮಸೇನೆಯ ಸಮಿತಿ ಪದಾಧಿಕಾರಿಗಳು, ಸದಸ್ಯರು ಇನ್ನಿತರರು ಇದ್ದರು.
ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು. ಲೂಟಿ ಮಾಡ್ತಕ್ಕಂಥ ಮಧ್ಯವರ್ತಿಗಳಿಗೆ, ವಸತಿ ನಿಲಯದ ಭ್ರಷ್ಟಾಚಾರ ಮಾಡಿ ಪ್ರವೇಶ ನೀಡ್ತಕ್ಕಂಥ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ
ಬೇಕೇ ಬೇಕು, ಬೇಕೇ ಬೇಕು,
ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಕೇ ಬೇಕು. ನಿಲ್ಲಲಿ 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 ನಿಲ್ಲಲಿ.
ಮಧ್ಯವರ್ತಿಗಳಾಗಿ ಚೀಟರ್ ಕೆಲಸ ಮಾಡ್ತಕ್ಕಂಥ ಕ್ಷೇಮ ಪಾಲಕರಿಗೆ, ಮಧ್ಯವರ್ತಿ ಮಧ್ಯವರ್ತಿಗಳಾಗಿ ಚೀಟರ್ ಕೆಲಸ ಮಾಡ್ತಕ್ಕಂಥ ಕೆಲವು ವಾರ್ಡನ್ಗಳಿಗೆ ಬೇಕೇ ಬೇಕು. ನಿಲ್ಲಲಿ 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 ನಿಲ್ಲಲಿ. ಬಿಟ್ಟು ಬಡವರ ಮಕ್ಕಳ ಮೇಲೆ ಪ್ರವೇಶ ನೀಡತಕ್ಕಂಥ ಬಂಡ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಜಯವನ್ನ ಬಯಸುತ್ತಾ ಇವತ್ತೇನು ನಾವು ಈ ಸಂಘಟನೆಯನ್ನ ವತಿಯಿಂದ ಇವತ್ತೇನು ನಾವು ಧಾರವಾಡ ಸಣ್ಣ ನೀರಾವರಿ ಇಲಾಖೆಯ ಒಂದು ವಿಭಾಗ ಕಚೇರಿಗೆ ಸಂಬಂಧಪಟ್ಟಂಗೆ ಏನು ಎಲ್ಲ ವಿಭಾಗ ಕಚೇರಿಗಳ ಭ್ರಷ್ಟಾಚಾರ ಮತ್ತು ಹಗರಣಗಳನ್ನು ಖಂಡಿಸಿ ಇವತ್ತು ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ಇವತ್ತು ಇದರಲ್ಲಿ ಸಾರ್ವಜನಿಕರ ಮತ್ತು ರೈತರ ಮತ್ತು ದೀನದಲಿತರ ಹಲವಾರು ಈ ದೇಶದ ನಾಗರಿಕರ ಒಂದು ಬೆವರಿನ ಹಣಿಯ ದುಡ್ಡನ್ನು ಲೂಟಿ ಮಾಡ್ತಕ್ಕಂಥ ಅಧಿಕಾರಿಗಳ ವಿರುದ್ಧವಾಗಿ ಇವತ್ತು ನಮ್ಮ ಪ್ರತಿಭಟನೆ. ಏನಿವತ್ತು ಅಧಿಕಾರಿಗಳು ಕಳಪೆ ಕಾಮಗಾರಿಗಳನ್ನು ಮಾಡಿ ಧಾರವಾಡ ಜಿಲ್ಲೆಯ ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಗೆ ಕರ್ನಾಟಕ ಸರ್ಕಾರ ಇವತ್ತು ಸುಮಾರು ನೂರಾರು ಕೋಟಿ ರೂಪಾಯಿ ಇವತ್ತು ಮಂಜೂರು ಮಂಜೂರು ಮಾಡಿದ್ದು, ನೂರಾರು ಕೋಟಿ ರೂಪಾಯಿ ಇವತ್ತು ಅನುದಾನಗಳನ್ನು ನೀಡಿದ್ದು, ಇದು ಹಲವು ತಾಲೂಕುಗಳಲ್ಲಿ, ಆಮೇಲೆ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ರೈತರ ಭೂಮಿಗಳಲ್ಲಿ ಇವ್ರು ಏನಿವತ್ತು ಖರ್ಚುಗಳನ್ನು ಮಾಡಬೇಕಾಗಿತ್ತು, ಏನು ಆ ಒಂದು ಅಭಿವೃದ್ಧಿಯನ್ನು ಮಾಡಬೇಕಾಗಿತ್ತು, ಸಂಪೂರ್ಣವಾಗಿ ಕಳಪೆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಸಣ್ಣ ಸಣ್ಣ ರೈತರಿಗೆ ಸಿಗಬೇಕಾದಂಥ ಕೃಷಿ ಹೊಂಡಗಳಾಗಿರ್ಬೋದು, ಅಥವಾ ಅವರ ಒಂದು ಸಣ್ಣ ರೈತರ ಒಂದು ಜಮೀನಿಗೆ ಅನುಕೂಲ ಆಗ್ತಕ್ಕಂಥ ಅಭಿವೃದ್ಧಿ ಕಾಮಗಾರಿಗಳಾಗಿರ್ಬೋದು, ಎಲ್ಲ ಕಾಮಗಾರಿಗಳಲ್ಲೂ ಬರೇ ಲೂಟಿ. ಎಲ್ಲೋ ಒಂದು ಕಡೆ twenty percent thirty thirty percent percent ಅಧಿಕಾರಿಗಳಾಗಿದ್ದಾರೆ ಇವರೆಲ್ಲ. ಟ್ವೆಂಟಿ ಪರ್ಸೆಂಟ್ ಅಧಿಕಾರಿಗಳು ಮತ್ತು ತರ್ಟಿ ಪರ್ಸೆಂಟ್ ಅಧಿಕಾರಿಗಳಾಗಿದ್ದಾರೆ. ಹಾಗಾಗಿ ಎಲ್ಲ ಅಧಿಕಾರಿಗಳು ಇವತ್ತೇನು ಇವ್ರು ಮಾಡಿದಾರಲ್ಲ, ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂಗೆ ಎಲ್ಲ ಪ್ರತಿಯೊಂದು ಬರ್ತಕ್ಕಂಥ ಇವ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಪ್ರತಿಯೊಂದು ಉಪವಿಭಾಗ ಕಚೇರಿಗಳಿಗೆ ಸಂಬಂಧಿಸಿದಂತೆ ಎಲ್ಲ ಕಾಮಗಾರಿಗಳು ಸಂಪೂರ್ಣವಾಗಿ ತನಿಖೆ ಆಗಬೇಕು ಮತ್ತು ಇವ್ರ ಮೇಲೆ ಇವ್ರ ಮೇಲೆ ಇವ್ರು ಮಾಡಿರ್ತಕ್ಕಂಥ ಆಸ್ತಿಗಳು ಎಷ್ಟದಾವಂತೂ ಕೂಡ ತನಿಖೆ ಆಗಬೇಕು. ಯಾಕಂತಂದ್ರೆ ಸಾರ್ವಜನಿಕರ ದುಡ್ಡನ್ನು ಲೂಟಿ ಮಾಡಿ ತಮ್ಮ ಆಸ್ತಿಗಳನ್ನು ಮಾಡ್ಕೊಂಡಿದ್ದಾರೆ. ಯಾರ್ಯಾರ ಹೆಸರಿದ್ದಾರೆ ಇವ್ರು ಬಂಧು ಬಳಗ ಇವ್ರನ್ನ ಹಿಡ್ಕೊಂಡು ಎಲ್ಲರ ಹೆಸರ ಮೇಲೆ ಏನು ಇವ್ರು ದುಡ್ಡುಗಳನ್ನು ಮಾಡಿಟ್ಟಿದ್ದಾರೆ, ಅವರೆಲ್ಲರೂ ತನಿಖೆ ಆಗ್ಬೇಕು. ಯಾಕಂತಂದ್ರೆ ಅವ್ರ ಹೆಸರ ಮೇಲೆ ಏನು ಇಟ್ಕೊಳಂಗಲ್ಲ ಅವ್ರು ಅವ್ರು ಲೂಟಿ ಮಾಡಿ ಮಾಡಿ ಬೇರೆ ಹೆಸರಲ್ಲಿ ಮಾಡಿರ್ತಾರೆ ದುಡ್ಡುಗಳನ್ನ. ಆಲ್ರೆಡಿ ಹಲವಾರು ಇವತ್ತು ಅಧಿಕಾರಿಗಳ ಮೇಲೆ ಇವತ್ತು ಲೋಕಾಯುಕ್ತ ದಾಳಿ ಆಗ್ತಾ ಇದೆ. ಎಷ್ಟು ದುಡ್ಡು ಮಾಡ್ತಾ ಇದಾರೆ ಅಂತಂದ್ರೆ ಕಣ್ಣಿಗೆ ಕಾಣ್ತಾ ಇಲ್ಲ. ಕಾನೂನು ವ್ಯವಸ್ಥೆ ಈ ದೇಶದಲ್ಲಿ ಇಷ್ಟು ದೊಡ್ಡ ವ್ಯವಸ್ಥೆ ಇದ್ರೂ ಕೂಡ, ನಾಳೆ ಭ್ರಷ್ಟರಿಗೆ ಕಾನೂನು ಸ್ವಪ್ನ ಸಿಂಹ ಸ್ವಪ್ನ ಆಗಿದ್ರು ಕೂಡ ಅದಕ್ಕೆ ಭಯ ಪಡದೆ, ಸಾರ್ವಜನಿಕರಿಗೂ ಭಯ ಪಡದೆ ಇವರು ಲೂಟಿಗಳನ್ನ ಮಾಡ್ತಾ ಇದ್ದಾರೆ. ಇದು ಇಮಿಡಿಯೇಟ್ಲಿ ಆಗಿ ನಿಂದಿರಬೇಕು. ಮತ್ತೊಳ್ಳೆ ಯಾರು ಲೂಟಿ ಮಾಡಿದರೆ ಎಲ್ಲ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಇವ್ರನ್ನ ಕೂಡಲೇ ಸರ್ಕಾರಿ ಸೇವೆಯಿಂದ ಅಮಾನತುಗೊಳಿಸಬೇಕು. ಮತ್ತು ಲೋಕಾಯುಕ್ತವ್ರಿಗೆ ಕೂಡ ನಾವು ಫೈಲ್ ಮಾಡ್ತಾ ಇದ್ದೇವೆ. ಅವರು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಲೋಕಾಯುಕ್ತರಿಗೂ ಕೂಡ ಮನವಿ ಮಾಡ್ತಾ ಇದ್ದೇವೆ. ಅವರು ಕೂಡ ಕೂಡಲೇ ಇವ್ರ ಮೇಲೆ ಶಿಸ್ತು ಕ್ರಮ ವಹಿಸಿ ಸಂಪೂರ್ಣ ತನಿಖೆ ಕೈಗೊಳ್ಳಬೇಕಂತೇಳಿ ಆ ತಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೇನೆ. ಮತ್ತು ಇವ್ರು ಏನೇನು ಲೂಟಿ ಮಾಡಿದ್ದಾರೆ ಅನ್ನೋದನ್ನ ಸಂಪೂರ್ಣ ದಾಖಲೆಯ ಸಮೇತವಾಗಿ ನಮ್ಮ ಕಡೆ ಎಲ್ಲ ನಾವು ಹಾಜರಿಟ್ಕೊಂಡಿದ್ದೇವೆ. ಎಲ್ಲ ಪೂರ್ತಿ ಕಳಪೆ ಕಾಮಗಾರಿ, ಒಂದು ಕೋಟಿ ಮೂವತ್ತು ಲಕ್ಷದ ಒಂದು ಕಾಮಗಾರಿ ಇದು ಧಾರವಾಡ ತಾಲೂಕಿನ ಮುಗದ ಗ್ರಾಮದಲ್ಲಿ ನಡೀತಾ ಇದೆ. ಸುಮಾರು ಹಬ್ಬಬ್ಬ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಅಷ್ಟೇ ಖರ್ಚು ಮಾಡಿದ್ದಾರೆ ಹೊರತು ಒಂದು ಕೋಟಿ ಮೂವತ್ತು ಲಕ್ಷದ ಕಾಮಗಾರಿಯನ್ನ ತರ್ಟಿ ಪರ್ಸೆಂಟ್ ಕೆಲಸ ಮಾಡಿ ಇನ್ನು ಮಿಕ್ಕಿದ ಸೆವೆಂಟಿ ಪರ್ಸೆಂಟನ್ನು ಲೂಟಿ ಮಾಡ್ತಾ ಇದ್ದಾರೆ. ಈ ಥರ ಹಲವಾರು ಕಾಮಗಾರಿಗಳು ಇವತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗಿರ್ಬೋದು, ರಸ್ತೆ ನಿರ್ವಹಣೆ ಆಗಿರ್ಬೋದು, ರೈತರ ಸಣ್ಣ ನೀರಾವರಿ ಸಣ್ಣ ರೈತರಿಗೆ ಆಗ್ತಕ್ಕಂಥ ಕೃಷಿ ಹೊಂಡಗಳಾಗಿರ್ಬೋದು, ಆಮೇಲೆ ಯಾವುದೋ ಒಂದು ಹೆಸರನ್ನ ತೆಗೆದು ಮತ್ತೊಬ್ಬನ ಹೆಸರಲ್ಲಿ ಕಾಮಗಾರಿ ಮಾಡೋದು, ಲೂಟಿ ಮಾಡೋದು. ಇವತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ದುಡ್ಡು ಎಲ್ಲಿ ಬೇಕಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಅದನ್ನಂತೂ. ಯಾಕಂತಂದ್ರೆ ಇವತ್ತು ದಲಿತ ನಾಯಕರೆಲ್ಲ ಎಲ್ಲೋ ಒಂದ್ ಕಡೆ ಕಣ್ಣು ಮುಚ್ಕೊಂಡು ಮಲ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿರ್ಬೇಕು ಈ ಭ್ರಷ್ಟ ಅಧಿಕಾರಿಗಳು. ನಾವು ಯಾವತ್ತಿದ್ರು ಎದ್ದೇ ಕುಂತಿರ್ತೇವೆ, ನಾವ್ ಎದ್ದು ಕುಂತಿದ್ದೇವೆ. ಮುಂದೂ ಕೂಡ ನಿಮ್ಮ ಬೆನ್ನಿಗೆ ನಾವು ರೊಟ್ಟಿ ಕಟ್ಕೊಂಡು ತಯಾರಾಗಿದ್ದೇವೆ. ನಿಮ್ಮನ್ನ ಬೆನ್ನ ಹತ್ತಾದ್ರೂ ನಾವು ನಿಮ್ಮನ್ನ ಎಲ್ಲಿ ಚಾಟಿ ಬೀಸ್ಬೇಕೋ ಚಾಟಿ ಬೀಸ್ಲಿಕ್ಕೆ ಹೇಳ್ತೇವೆ. ನಾವು ಕೂಡ ಚಾಟಿ ಬೀಸ್ತೇವೆ. ಕಾನೂನುಬದ್ಧವಾಗಿ, ಈ ದೇಶದ ಸಂವಿಧಾನದ ಕಾನೂನುಬದ್ಧವಾಗಿ ನಾವು ಕೆಲಸ ಮಾಡ್ತೇವೆ ಹೊರತು ಕಾನೂನುಬಾಹಿರವಾಗಿ ಬೇಡ. ಏನು ಸಣ್ಣ ಪುಟ್ಟ ಇವತ್ತು ಬಡಬಗ್ಗರ ಜೀವನಗಳ ಜೊತೆಗೆ ನೀವೇನು ಆಟ ಆಡ್ತಾ ಇದ್ರಿ, ನಿಮ್ಮ ಮೇಲೆ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ನಾವು ಸಂಘಟನೆ ವತಿಯಿಂದ ನಾವು ಮಾಡೇ ಮಾಡ್ತೇವೆ ಅಂತ ಹೇಳ್ತಾ ನಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಕೂಡ ಒಂದು ಮನವಿ ಮಾಡ್ತಾ ಇದ್ದೇವೆ. ತಾವು ಕೂಡಲೇ ಸಂಬಂಧಪಟ್ಟಂತ ಮಂತ್ರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಲ್ಲ ಒಂದು ಕಡೆ ಇಂಥವ್ರನ್ನೆಲ್ಲ ಭಾಳ ಬೆಳಿಲಿಕ್ಕೆ ಬಿಡಕ್ ಹೋಗ್ಬೇಡಿ. ದಯವಿಟ್ಟು ರಾಜಕಾರಣಿಗಳಿಗೆ ನಮ್ಮದೊಂದು ಮನವಿ, ತಾವು ಶಿಸ್ತು ಕ್ರಮ ತಗೊಂಡ್ರೆ ಜನ ಒಂದು ಎಲ್ಲೋ ಒಂದ್ ಕಡೆ ಬದುಕೊಳ್ತಾರೆ, ಜನರಿಗೆ ಒಂದು ಅವಕಾಶಗಳು ಸಿಗ್ತದೆ, ಜನರಿಗೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಬಿ ಡಿ ಮಾದರ್ ಅಂತೇಳಿ ಕರ್ನಾಟಕ ಭೀಮಸೇನೆ ಸಂಘಟನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು ಡಾಕ್ಟರ್ ಶಿವಸುಮನ ನಿಟ್ರು ಸರ್ ಇದ್ದಾರೆ, ನಮ್ಮ ರಾಜ್ಯ ಗೌರವಾಧ್ಯಕ್ಷರು. ಆಮೇಲೆ ಜಿಲ್ಲಾ ಗೌರವಾಧ್ಯಕ್ಷರು ಸಾದೇವ್ ಮಾದರ್ ಇದ್ದಾರೆ, ಜಿಲ್ಲಾ ಅಧ್ಯಕ್ಷರು ಸುರೇಶ್ ಮಾದರ್ ಇದ್ದಾರೆ. ಅದೇ ರೀತಿಯಾಗಿ ಯುವ ಘಟಕದ ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಅವರಳ್ಳಿ ಇದ್ದಾರೆ, ವಿಠಲ್ ಹರ್ಜರ್ ಅವರು ಇದ್ದಾರೆ, ಹಲವಾರು ಜನ ನಮ್ಮ ಮಂಜುನಾಥ್ ಅವರು ಬಂದಿದ್ದಾರೆ. ಬಹಳಷ್ಟು ಜನ ಇವತ್ತು ನಮ್ಮ ಜೊತೆಗೆ ಇವತ್ತೆಲ್ಲ ನಾಯಕರುಗಳು ಸೇರಿ ಇದನ್ನೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವು ತಯಾರಾಗ್ತಾ ಇದ್ದೇವೆ. ಇವ್ರಿಗೆಲ್ಲ ಬೆನ್ನತ್ಲಿಕ್ಕೆ ಏನಾದ್ರೂ ಕೂಡಲೇ ಕ್ರಮ ಕೈಗೊಳ್ಳದೆ ಹೋದ್ರೆ, ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಕ್ರಮ ಜರುಗಿಸದೆ ಹೋದ್ರೆ ನಾವು ಮತ್ತು ಬೀದಿಗಿಳಿಯವರೇ, ಹೋರಾಟ ಮಾಡೋರೆ. ಎಲ್ಲಿವರೆಗೂ ನ್ಯಾಯ ಸಿಗ್ತದೋ ಅಲ್ಲಿವರೆಗೆ ನಾವು ಹೋರಾಟಕ್ಕೆ ಸದಾ ಸಿದ್ಧ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.